ಮಂಡ್ಯ ನಗರದ ಮೈಶುಗರ್ ಸಕ್ಕರೆ ಕಾರ್ಖಾನೆ ಮೈದಾನದಲ್ಲಿ ಕ್ರೆಸೆಂಟ್ ಮಾಂಟೆಸರಿ ನರ್ಸರಿ ಮತ್ತು ಪ್ರಾಥಮಿಕ ಶಾಲೆ ಮಂಡ್ಯ ಹಾಗೂ ಜಾಸ್ಮಿನ್ ಕಿಡ್ಸ್ ಕೇರ್ ವತಿಯಿಂದ ಶಾಲಾ ಮಕ್ಕಳಿಗೆ ಗ್ರಾಮೀಣ ಆಟೋಟಗಳನ್ನು ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕ್ರೆಸೆಂಟ್ ಆಂಗ್ಲ ಮಾಧ್ಯಮ ಶಾಲಾ ಪ್ರಾಂಶುಪಾಲರಾದ ಸಪ್ನಾ ಬೆಂಜಿರವರು ವಹಿಸಿದ್ದರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ಮಂಡ್ಯ ನಗರಸಭೆ ಸದಸ್ಯರಾದ ಜಬೀವುಲ್ಲಾ ಖಾನ್, ಕನ್ನಡ ಸಾಹಿತ್ಯ ಪರಿಷತ್ತು ನಗರ ಘಟಕ ಅಧ್ಯಕ್ಷರಾದ ಸುಜಾತಾ ಕೃಷ್ಣರವರು ಭಾಗಿಯಾಗಿದ್ದರು. ಕಾರ್ಯಕ್ರಮದಲ್ಲಿ ಕ್ರೆಸೆಂಟ್ ಆಂಗ್ಲ ಮಾಧ್ಯಮ ಶಾಲಾ ಮುಖ್ಯ ಶಿಕ್ಷಕರಾದ ಹುಸ್ನಾ, ಕಾರ್ಯದರ್ಶಿ ಹಸೀನಾ ಬಾನು ಹಾಗೂ ಇತರರು ಉಪಸ್ಥಿತರಿದ್ದರು.
ದೂರದಿಂದ ದೂರದಿಂದ ನೋಡಿರಿ, ದೂರದಿಂದ.
ಅದಕ್ಕೆ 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 ಮ್ಯಾಮ್, ಅದಕ್ಕೆ ಟಾರ್ಗೆಟ್ ಮಾಡಿ ಹೊಡೀರಿ.
ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿರೋದು ಏನಕ್ಕಂದರೆ, ಈಗ ನೀವು ಈಗಾಗಲೇ ಸುಜಾತ ಕೃಷ್ಣ ಅವರು ಹೇಳಿದ ಹಾಗೆ ಎಲ್ಲನೂ ಜಾಸ್ತಿ ಮೊಬೈಲಿಗೆ ಅಡಿಕ್ಟ್ ಆಗಿದ್ದಾರೆ. ಇದನ್ನು ಬಿಟ್ಟು ಒಂದು ಸ್ವಲ್ಪ ಈ ಆಟ ಕಡೆ ಮಾಡಿದ್ರೆ, ಎಲ್ಲರಿಗೂ ಗೊತ್ತಿರೋ ಹಾಗೆ ಗಾದೆ ಉಂಟು, ಹೆಲ್ತ್ is wealth. ನಮಗೆ ಆರೋಗ್ಯ ಚೆನ್ನಾಗಿದ್ರೇ ನಾವು ಪ್ರತಿಯೊಂದು ಮಾಡೋದಕ್ಕೆ ಸಾಧ್ಯ. ಹಾಗಾಗಿ ನಾನು ಪೋಷಕರಲ್ಲೂ ಹೇಳೋದೇನೆಂದರೆ, ಸ್ಕೂಲ್ ಮುಗಿದ ನಂತರ ಮಕ್ಕಳಿಗೆ ರೆಡಿ ಮಾಡಿ ಟ್ಯೂಷನ್ ಕಳಿಸೋದು ಮಾಡೋದನ್ನ ಬಿಟ್ಟು ಸ್ವಲ್ಪ ಈ ಥರ ಆಟ ಓಟಕ್ಕೆ ಗಮನ ಕೊಡಿ, ಗ್ರಾಮೀಣ ಆಟ ಕೊಡಿ. ಯಾಕಂದರೆ ಇತ್ತೀಚೆಗೆ ಗ್ರೌಂಡ್ಗಳು ನಿಮ್ಗೆ ಎಲ್ಲೂ ಸಿಗಲ್ಲ, ಪಾರ್ಕ್ ಹೋಗಬೇಕು ಇಲ್ಲ ಸ್ಕೂಲ್ ಗ್ರೌಂಡ್ ಆಡಬೇಕು. ಹಾಗಾಗಿ ನಾವು ಇವತ್ತು ಮಕ್ಕಳಿಗೆ ಆಗಲಿ ಪೋಷಕರಿಗಾಗಲಿ ಈ ಕಾರ್ಯಕ್ರಮನ ಹಾಕ್ಕೊಂಡಿದ್ದೇನೆಂದರೆ, ಪೋಷಕರು ಚೆನ್ನಾಗಿ ಅವರ ಹಳೆ ಬಾಲ್ಯ ನೆನಪುಗಳನ್ನು ತಗೊಂಡು ಅವರು ಆಟ ಆಡ್ಬೋದು, ಹಾಗೆ ಮಕ್ಕಳನ್ನು ಜೊತೆಗೆ ಸೇರಿಸ್ಕೊಂಡು ಆಟ ಆಡ್ಕೋಬೋದು. ನಮ್ಮ ಈ ಆಟದಲ್ಲಿ ಗ್ರಾಮೀಣ ಆಟಗಳು ಬುಗ್ರಿ, ಚಿನ್ನಿ ದಾಂಡ್ಲು ಅಥವಾ ಗಿಲ್ಲಿ ದಾಂಡ್ಲು, ಹಳ್ಳಿಗುಳ್ಳಿ ಮನೆ, ಆಮೇಲೆ ಲಗೋರಿ, ಈ ಥರ ಆಟಗಳನ್ನು ಹಾಕ್ಕೊಂಡಿದ್ದೀವಿ. ಹಾಗಾಗಿ ಈ ಮಾತನ್ನು ಮಾತಾಡೋದಕ್ಕೆ ಅವಕಾಶ ಕೊಟ್ಟಂಥ ಎಲ್ಲರಿಗೂ ಧನ್ಯವಾದಗಳು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ ನಂತರ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.